ಸರ್, ಈಗ ನೀವು ಹೇಳಿದ್ರಿ ಅಶರೀರವಾಣಿಯಲ್ಲಿ ನಿಮಗೆ ಕೆಲವೊಂದು ಸೂಚನೆಗಳು ಕೊಡ್ತಾ ಇದ್ದಾರೆ ಭಗವಂತ.
ಹ್ಞೂ ಹ್ಞೂ
ಯಾಕಂದರೆ ಇದನ್ನು ಪಬ್ಲಿಸಿಟಿ ಮಾಡೋಂಗಿಲ್ಲ, ನಿಮ್ಮ ಕುಟುಂಬನ ತೋರ್ಸೋಂಗಿಲ್ಲ, ನೀವೇನು ವೃತ್ತಿ ಮಾಡ್ತೀರಾ ಹೇಳ್ತಾ ಇಲ್ಲ.
ಹೌದು
ನೀವು ಹೇಳಿದ್ರಿ ನಿಮ್ಮ ಚಿಕ್ಕ ಮಗಳು kalki ರೂಪದಲ್ಲೇ ಇದ್ದಾರೆ ಅಂತ.
ಹೌದು ಸರ್,
ಸೊ ಅದು ನೆಕ್ಸ್ಟ್ kalki ಬರೋದು ಅವರ ರೂಪ ಇರುತ್ತೆ, ಆ ಹೋಲಿಕೆ ಇಟ್ಕೊಂಡಿರ್ತಾರೆ ಅನ್ನೋ ಥರ ಒಂದು.
ಒಂದೇ ಹೋಲಿಕೆ ಸರ್. ಅವರೇ ಅವರು ನನಗೆ ಧ್ಯಾನ ಮಾಡಿದ ಮೇಲೆ ತಿಳಿಸಿರೋದು.
ಹಾಂ.
ಇವಾಗ ಒಂದು 6 ತಿಂಗಳಿಂದ ಈಚೆಗೆ ತಿಳಿಸಿರೋದು.
ಹ್ಞೂ ಹ್ಞೂ
ಅಮ್ಮ ಮನವತಿ ದರ್ಶನ ಮಾಡಿದ್ಮೇಲೆ ಅಲ್ಲೇ ಸ್ವರೂಪ ನೋಡಿರೋದು, kalki ಸ್ವರೂಪ ಅಂತ.
ಹ್ಞೂ ಹ್ಞೂ ಹ್ಞೂ
ಮನೋವತಿನಿಗೆ ಕರ್ಕೊಂಡೋಗಿದೆ, ಅಲ್ಲಿವರೆಗೂ ಗೊತ್ತಿಲ್ಲ.
ಹ್ಞೂ
ಅಂದರೆ kalki ಭಗವಾನ್ ಅವ್ರನ್ನ ನೋಡಿದೆ ಮೊದಲು ಧ್ಯಾನದಲ್ಲಿ.
ಹ್ಞೂ ಹ್ಞೂ
ಅವಳು ಅಲ್ಲಿ ಕೈ ಮುಗಿದ್ಬಿಟ್ಟು ಮನೋವತಿನಲ್ಲಿ ನಮ್ಮ ಅಮರಗುರು ಸ್ವಾಮಿ ದರ್ಶನ ಎಲ್ಲ ಮಾಡಿಕೊಂಡು ಕೈ ಮುಗಿದ್ಬಿಟ್ಟು ಟರ್ನ್ ಮಾಡಿದ್ಲು.
ಹ್ಞೂ ಹ್ಞೂ ಹ್ಞೂ
ಆ ಸ್ವಾಮಿ ಬರೋದು, ನನ್ನ ಮಗಳು ಬರೋದು ಎರಡು ಒಂದೇ ಸ್ಕ್ರೀನ್ ಸರ್.
ಹ್ಞೂ ಹ್ಞೂ ಹ್ಞೂ.
ಆವಾಗ ಗೊತ್ತಾಯಿತು ನನಗೆ ನನ್ನ ಮಗಳಿಗೆ ಅವ್ರ ರೂಪ ಕೊಟ್ಟಿದ್ದಾರೆ ಅಂತ.
ಓಕೆ. ಹ್ಞೂ ಹ್ಞೂ ಹ್ಞೂ. ಈಗೇನು ಮಾಡ್ತಾರೆ ಸರ್ ನಿಮ್ಮ ಮಗಳು? ಏನು ಓದ್ತಾ ಇದ್ದಾರೆ?
ಓದ್ತಾ ಇದ್ದಾಳೆ, 9ನೇ ಕ್ಲಾಸ್ ಸರ್.
ಎಷ್ಟನೇ ಕ್ಲಾಸ್? 9ನೇ ಕ್ಲಾಸ್.
ಹ್ಞೂ.
ಹಾಂ ಹಾಂ
ಅವಳಿಗೂ ತುಂಬ ಕಾಟ ಇದೆ ಸರ್.
ಹಾಂ ಹಾಂ
ಅವಳಿಗೂ ನನ್ನಿಂದ ಏನಾದರೂ ಅಪಾಯ ಮಾಡಬೇಕು ಅಂತ ಒಂದು ದುಷ್ಟ ಆತ್ಮ ಸೇರಿಕೊಂಡಿತ್ತು.
ಹಾಂ ಹಾಂ. ಓಕೆ.
ಅದರಿಂದ ಸೇವ್ ಮಾಡಿದ್ರು.
ಹ್ಞೂ
ಅವಳಿಗೂ ಏನಾದರೂ ಪ್ರಾಬ್ಲಮ್ ಬಂದರೆ ನನಗೆ ತಿಳಿಸ್ಬಿಡ್ತಾರೆ, ಇಂಥ ಜಾಗ ಕಳಿಸ್ಬೇಡ,
ಹ್ಞೂ ಹ್ಞೂ ಹ್ಞೂ.
ಈ ಥರ ಹೋಗ್ಬಾರ್ದು ಅಂತ ನನಗೆ ಆರ್ಡ್ರ್ ಮಾಡಿಬಿಡ್ತಾರೆ.
ಈ ashariravani, ನಾನು ಮೇಯ್ನಾಗಿ ಅದನ್ನೇ ಮಾತಾಡೋಕ್ಕೆ ಬಂದಿದ್ದು.
ಹ್ಞೂ.
ಯಾವ ಸಮಯಗಳಲ್ಲಿ ನಿಮಗೆ ashariravani ಕೇಳುತ್ತೆ ಸರ್?
ಅದೇ ಇದು ಕೆಟ್ಟದ್ದು ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಅದು ಕಿವಿಲೇ ಬಂದು
ಯಾವ ಥರ ನಾವೇನೀಗ ಮಾತಾಡ್ತೀವಿ ಈ ಥರನ?
ವಾಯ್ಸ್ ಹಂಗೆ ಹಂಗೆ ಕೇಳುತ್ತೆ.
ಹಾಂ
ಅಂದರೆ ಅದು ವಾಯ್ಸು ಯಾರ ವಾಯ್ಸು ನಾವು ಇದು ಮಾಡೋಕ್ಕಲ್ಲ, ಆ ಸ್ವಾಮಿ ವಾಯ್ಸೇ
ಹಾಂ. ಜೆಂಟ್ಸ್ ವಾಯ್ಸ ಅಲ್ಲ, ಇದು ಯಾವ ಥರ? ಮೇಲ್ ವಾಯ್ಸಾ, ಫೀಮೇಲ್ ವಾಯ್ಸಾ, ಯಾವ ಥರ?
ಅದು. ನಮ್ಮ ಯಾರು ಕನೆಕ್ಟ್ ಆಗಿರ್ತಾರೆ ಅವ್ರ ವಾಯ್ಸು ಸರ್.
ಹ್ಞೂ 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 ಹ್ಞೂ.
ಮೂರು ಜನದಲ್ಲಿ ಯಾರು ಕನೆಕ್ಟ್ ಆಗ್ತಾರೆ, ಆಂಜನೇಯ ಸ್ವಾಮಿ ವಾಯ್ಸ್ ಬರುತ್ತೆ, Veera Bramhendra swamy ವಾಯ್ಸ್ ಬರುತ್ತೆ, ಅಮರ ಗುರುಗಳ ವಾಯ್ಸು ಯಾವಾಗ ಅಂದರೆ ಇದು ಕೆಟ್ಟದಾಗುತ್ತೆ ಮಾಡಬೇಡ ಅಂತ ತೋರಿಸ್ತಾರಲ್ಲ, ಆವಾಗ ಆ ವಾಯ್ಸ್ ಬಂತು.
ಓಕೆ. ಹ್ಞೂ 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 ಹ್ಞೂ. ಅವ್ರ ವಾಯ್ಸ್ ಬರುತ್ತೆ.
ಆಂಜನೇಯ ಸ್ವಾಮಿನೂ ವಾಯ್ಸ್ ಕೇಳಿದೆ ಸರ್.
ಹ್ಞೂ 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 ಹ್ಞೂ
ಆಮೇಲೆ ಇವ್ರು ಮೂರು ಜನದ ವಾಯ್ಸು ಕೇಳುತ್ತೆ ಸರ್. ಅಂದರೆ ನನಗೆ ಮನವರಿಕೆ ಆಗುತ್ತೆ ಇವ್ರದ್ದೇ ವಾಯ್ಸು ಅಂತ.
ಹ್ಞೂ
ಅದು ಧ್ಯಾನ ಮಾಡೋರಿಗೆ ಗೊತ್ತಾಗುತ್ತೆ.
ಹ್ಞೂ.
ನಾವು ಅವ್ರನ್ನ ಡೈಲಿ ಎಕ್ಸ್ಪೀರಿಯನ್ಸ್ ಮಾಡಿರ್ತೀವಿ.
ಹೌದು.
ಇವತ್ತು ನಾವು ಯಾರನ್ನ ನೆನೆಸ್ಕೊಂಡಿರ್ತೀವಿ, ಅವ್ರು ಬಂದು ಕನೆಕ್ಟ್ ಮಾಡಿದ್ರೆ ಅವ್ರಾಗಲಿಲ್ಲ ಅಂದರೆ ಅವ್ರ ಮೂರು ಜನದಲ್ಲಿ ಯಾರು ಬಂದು ಕನೆಕ್ಟ್ ಆಗಿ ಕರ್ಕೊಂಡು ಹೋಗ್ತಾರಲ್ಲ, ಅವ್ರ ಆ ವಿಷಯ ಹೇಳೋ ಮುಖಾಂತರ ಅವರೇ ಅಂತ ಕನ್ಫರ್ಮ್ ಆಯ್ತು.
ಹ್ಞೂ ಹ್ಞೂ. ಯಾರೋ ಒಬ್ಬರು. ಹ್ಞೂ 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 ಹ್ಞೂ.
ಅಂದರೆ ನಿಮಗೆ ಕಣ್ಣಿಗೇನೂ ಗೊತ್ತಾಗಲ್ಲ, ಫಿಸಿಕಲಿ ಏನೂ ಒಂದು ಫೀಲಿಂಗ್ ಆಗಲ್ಲ, ಬರೀ ವಾಯ್ಸ್ ಮಾತ್ರ ಹೊರಗಡೆಯಿಂದ ನಿಮಗೆ ಕೇಳುತ್ತೆ, ಅದು ನಿಮ್ಮೊಬ್ಬರಿಗೆ ಕೇಳುತ್ತೆ.
ಕೇಳುತ್ತೆ. ಧ್ಯಾನ ನಮ್ಮ ಆತ್ಮ ಇರುತ್ತಲ್ಲ ಸರ್, ಆತ್ಮ ಕೇಳುತ್ತೆ ಕೇಳುತ್ತೆ.
ಹಾಂ, ಅವ್ರು ಅದಕ್ಕೆ ಮಾತ್ರ. ಹಾಂ ಹಾಂ. ಸೊ ಇದು ಯಾವ ಸಮಯದಲ್ಲಿ ಬೇಕೋ ಇದು ಕೇಳ್ಬೋದು.
ಹಾಂ, ನಾವು ಕೇಳೋದಲ್ಲ, ಅವ್ರು ಹೇಳದ್ದು, ಅವ್ರು ಆರ್ಡ್ರ್ ಮಾಡೋದಲ್ವ.
ಇದುವರೆಗೂ ನೀವು ಯಾವ್ಯಾವ ಸಮಯಗಳಲ್ಲಿ ಈ ಒಂದು ashariravani ಕೇಳಿದ್ದೀರಾ ಸರ್?
ಅದೇ ಇದು ಅಮರ ಗುರುಗಳು ಇದು ತೊಂದರೆ ಆಗುತ್ತೆ, ಇದು ಮಾಡಬೇಡ ಅಂತ ಹೇಳಿದ್ರಲ್ಲ, ಆವಾಗ ಒಂದಾಗಿದೆ.
ಹ್ಞೂ ಹ್ಞೂ. ಯಾವ ಸಮಯ ಅಂದರೆ ಮಧ್ಯಾಹ್ನನ, ಬೆಳಗ್ಗೆನ, ರಾತ್ರಿನ, ಯಾವ ಥರ?
ಹಾಂ, ಧ್ಯಾನ ಮಾಡೋ ಟೈಮಲ್ಲಿ ಧ್ಯಾನ ಮಾಡಿ
ಓಕೆ. ಯಾವ ಸಮಯಗಳಲ್ಲಿ ನೀವು ಧ್ಯಾನಕ್ಕೆ ಹೋಗ್ತೀರಾ?
5:10 ನನಗೆ ನೈಟು ಸ್ವಲ್ಪ ಅಂಗಡಿ ಲೇಟಾಗಿ ಕ್ಲೋಸ್ ಮಾಡೋದ್ರಿಂದ ಟೈಮ್ ಕಮ್ಮಿ, ಬೆಳಿಗ್ಗೆ ಏಳೋದು ಎಷ್ಟೊತ್ತಿಗಾಗುತ್ತೆ ಅಷ್ಟೊತ್ತಿಗೆ ಸುಮಾರು ಒಂದು 4:30ರಿಂದ 5:30, 6, 6:30, 7 ಗಂಟೆವರೆಗೂ ಮಾಡ್ತೀನಿ ಸರ್ ಧ್ಯಾನ.
ಹ್ಞೂ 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 ಹ್ಞೂ
ಆ ಟೈಮಿಂಗ್ಸ್ ಯಾವ ಅವತ್ತು ದಿನ ಯಾವಾಗ ಅಡ್ಜಸ್ಟ್ ಆಗುತ್ತೆ ಆ ಟೈಮ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ,
ಹ್ಞೂ ಹ್ಞೂ. ಅಂದರೆ ಡೈಲಿ ಧ್ಯಾನ ಮಾಡ್ತೀರ?
ಮಾಡ್ತೀವಿ ಸರ್ ಧ್ಯಾನ.
ಸೊ ನೀವು ಉಪವಾಸ ಇದ್ದೀರಾ ಬೆಳಗ್ಗೆಯಿಂದ, ಸುಮಾರು ನಾವು ಎಷ್ಟೋ ಶೂಟಿಂಗ್ ನಿಮ್ಮದು ಮಾಡ್ತಾಯಿದ್ದೀನಿ, ನೀವು ಏನೂ ತೊಗೊಂಡಿಲ್ಲ.
ಹ್ಞೂ ಹ್ಞೂ
ಇದು ಹೊರಗಡೆ ಹೋದಾಗ ಏನಾದರೂ ಇದೊಂದು ನೀವು ಫಾಲೋ ಮಾಡಬೇಕು ಅಂತ ತಿಳಿಸಿರೋದಾ? ಯಾವ ಥರ ಇದು ಉಪವಾಸ ನೀವು ಏನಕ್ಕೆ?
ಇಲ್ಲ ಇಲ್ಲ ಸರ್, ದೇವ್ರ ವಿಷಯದಲ್ಲಿ ಮಾತ್ರ ಉಪವಾಸ. ಇದು ವಿಷಯ ಹೇಳ್ಬೇಕಿತ್ತಲ್ವ, ಹ್ಞೂ, ಹಾಗಾಗಿ ಉಪವಾಸ.
ಹಾಗಾಗಿ ಉಪವಾಸ. ಹ್ಞೂ
ಅಂದರೆ ನೀವು ಬೇಜಾರು ಮಾಡ್ಕೋತೀರಾ ಅಂತ ಒಂಚೂರು ಆಪಲ್ 2 ಪೀಸ್ ತಗೊಂಡೆ, ಯಾಕೆ ಮನೆಗೆ ಬಂದು ಹಂಗೆ ಹೋಗಬಾರ್ದು ಅಂತ ಬೆಳಿಗ್ಗೆಯಿಂದ.
ಹ್ಞೂ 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 ಹ್ಞೂ. ಹೌದು ಹೌದು.
ಏಕಾದಶಿ ಈ ಫುಲ್ಲು ಮೊದಲು ನನಗೆ ಇವೆಲ್ಲ ಗೊತ್ತಿತ್ತಿಲ್ಲ. ಸ್ವಾಮಿ ಕನೆಕ್ಟ್ ಆದ್ಮೇಲೆ ಪ್ರತ್ಯಕ್ಷವಾಗಿ ನೋಡಿದ ಮೇಲೆ ಆಂಜನೇಯ ಸ್ವಾಮಿನ ಆವಾಗಿಂದ ಏಕಾದಶಿ ಎಲ್ಲ ಮಾಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಬೆಳಿಗ್ಗೆ ಇವತ್ತು ಏಕಾದಶಿ ಇದ್ದರೆ ಬೆಳಿಗ್ಗೆಯಿಂದ ಉಪವಾಸ ಇದ್ದು ಸಾಯಂಕಾಲ ಒಂದು 7 ಗಂಟೆ ಮೇಲೆ ಒಂದು ಯಾವ್ದಾದ್ರು ಒಂದು ಹಣ್ಣು ತಿಂತೀನಿ.
ಹ್ಞೂ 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 ಹ್ಞೂ
ಪುನಃ ಬೆಳಿಗ್ಗೆ ನಮ್ಮ ಹೆಂಡ್ತಿ ಏನಾದರೂ ಪ್ರಸಾದ ಮಾಡಿ ದೇವ್ರಿಗೆ ಎಡೆ ಹಾಕಿ ಪೂಜೆ ಮಾಡಿದ್ಮೇಲೆ ಉಪವಾಸ ಬಿಡ್ತೀನಿ ಮಾರನೇ ದಿನ ಏಕಾದಶಿಗೆ.
ಹ್ಞೂ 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 ಹ್ಞೂ. Okay okay. ಇದು ನೀವು ನಿಮ್ಮ ಕುಟುಂಬ ಸಮೇತ ಇದನ್ನು ಫಾಲೋ ಮಾಡ್ತಾರಾ ಇಲ್ಲ ನೀವೊಬ್ಬರ?
ಇದು ಕುಟುಂಬ ಸಮೇತ ಶಿವರಾತ್ರಿಗೆ ನನ್ನ ದೊಡ್ಡ ಮಗಳು ಇರ್ತಾಳೆ ಶಿವರಾತ್ರಿಗೆಲ್ಲ, ನಾನಿರ್ತೀನಿ, ನಮ್ಮ ಮಿಸಸ್ಸು ಇರ್ತಾರೆ.
ಹ್ಞೂ ಹ್ಞೂ. ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ನಮ್ಮ ಚಿಕ್ಕವಳು ಹೋದ ವರ್ಷ ಸ್ವಲ್ಪ ಮಧ್ಯಾಹ್ನವರೆಗೆ ಮಾಡಿದ್ಲು, ಅವಳಿಗೆ ಇವಾಗ ಟ್ರೈನಿಂಗ್ ಆಯ್ತಾಯಿದೆ.
ಹ್ಞೂ. ಹೌದು. ಹಾಂ. ತುಂಬ ವಿಚಾರ ನಿಮ್ಮಲ್ಲಿದೆ.
ಹಾಂ
ನೀವು ಅದನ್ನು ಎಷ್ಟು ಸಾಧ್ಯ ಇದೆ ಅದನ್ನು ತಿಳಿಸ್ಕೊಟ್ಟಿದ್ದೀರ ನಮ್ಮ ವೀಕ್ಷಕರಿಗೆ.
ಹಾಂ
ಕೆಲವೊಂದನ್ನು ಗೌಪ್ಯತೆ ಕಾಪಾಡಿಕೊಂಡಿದ್ದೀರಾ.
ಹೌದು ಸರ್.
ಸೊ ನಿಮ್ಮ ಒಂದು ಸಾಧನೆ, ನೀವೇನು ಮಾಡೋಕ್ಕೆ ಹೊರಟಿದ್ದೀರಾ, ನಿಮ್ಮ ಮುಖಾಂತರ ಈ ಲೋಕಕ್ಕೆ ಏನಾದರೂ ಕಲ್ಯಾಣ ಆಗೋದಿದ್ದರೆ ಅದು ಆಗಬೇಕು, ಆಗಲಿ.
ಏನಂದರೆ ನಾವು ಸನಾತನ ಧರ್ಮದಲ್ಲಿ ಹುಟ್ಟು ಬಂದು ಅವರ ನಮಗೆ ನಂದು ಇದು ಮಾರ್ಗ ನಮ್ಮದಲ್ಲ, ನಮ್ಮ ತಾತನ ಆಶೀರ್ವಾದ, ನಮ್ಮ ತಂದೆ ಆಶೀರ್ವಾದ, ಅವ್ರ ಮುಖಾಂತರ ನನಗೆ ಪೂಜೆ ಮಾಡೋದೆಲ್ಲ ಬಂತು.
ಹಾಂ ಸರ್. ಹ್ಞೂ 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 ಹ್ಞೂ
ಆಟೋಮೆಟಿಕ್ಕಾಗಿ ಅವರು ಈ ಮಾರ್ಗ ಸರಿ ನೀವು ಹೋಗೋದು, ನೀನು ಈ ಪ್ರಪಂಚದಲ್ಲಿ ಏನು ನಡೀತೆ ಅದಕ್ಕೆ ಮಾರು ಹೋಗಬೇಡ ಅಂತ ಸೂಚನೆ ಕೊಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಆವಾಗ ನನಗೆ ಶಿಕ್ಷೆನೂ ಕೊಟ್ಟಿದ್ದಾರೆ.
ಹ್ಞೂ
ಅದಕ್ಕೆ ಹೋಗಬೇಕು ಅಂತ ನಾನು ಆಸೆಪಟ್ಟು ಹೋದಾಗ ಯಾರಿಂದೋ ಏನಾದ್ರು ಒಂದೊಂದು ಶಿಕ್ಷೆನೂ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅದರಿಂದ ಬುದ್ಧಿ ಕಲ್ತ್ಕೊಂಡು ಮುಂದೆ ಇದೇ ಮಾರ್ಗ ಹಿಡ್ಕೊಬಂದೆ. ಇವತ್ತು ಪ್ರತ್ಯಕ್ಷವಾಗಿ ಆಂಜನೇಯ ಸ್ವಾಮಿ ನೋಡಿದ್ದೀನಿ.
ಹ್ಞೂ
ಧ್ಯಾನದಲ್ಲಿ kalki ಭಗವಾನು, ಶ್ರೀರಾಮಚಂದ್ರ, ಕೃಷ್ಣ ಪರಮಾತ್ಮ, ಗುರು ರಾಘವೇಂದ್ರ ಸ್ವಾಮಿ, ಬಸವಣ್ಣವರು, ಭದ್ರಕಾಳಿ ತಾಯಿ, ಚಾಮುಂಡೇಶ್ವರಿ, ಪಾರ್ವತಮ್ಮ, ಧ್ಯಾನದಲ್ಲಿ ಎಲ್ಲ ನನಗೆ ದರ್ಶನ ಕೊಡ್ತಾರೆ.
ಹ್ಞೂ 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 ಕಾಣಿಸಿದ್ದಾರೆ.
ಅವರ ಒಂದು ನಾನೇ ಅವ್ರ ಪ್ರಪಂಚದಲ್ಲೇ ನಾನು ಬದುಕ್ತಾ ಇದ್ದೀನಿ.
ಹ್ಞೂ ಹ್ಞೂ
ಆ ಪ್ರಪಂಚ ಬಿಟ್ಟು ನಾನು ಯಾವುದೂ ನೋಡ್ತಾ ಇಲ್ಲ. ನನ್ನ ಕೆಲಸ, ನನ್ನ ಫ್ಯಾಮಿಲಿಗೆ ಏನು ಮಾಡಬೇಕು ಅದನ್ನು ನನ್ನಿಂದ ಎಷ್ಟು ಸಾಧ್ಯ ಅದು ಮಾಡ್ಕೊಂಡು ಹೋಗ್ತೀನಿ.
ಹ್ಞೂ ಹ್ಞೂ ಓಕೆ
ಇಷ್ಟೇ ಸರ್ ನನ್ನ ಜೀವನ ಇವಾಗ ನಡೀತಾ ಇರೋದು.
ಓಕೆ ಸರ್. ಸರ್, ಈಗ ಶ್ರೀರಾಮ ನೋಡಿದ್ದೀನಿ ಅಂತ ಹೇಳಿದ್ರಿ. ಈಗ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಶುರು ಆಗ್ತಾ ಇದೆ. ಅದು ತುಂಬ ಭವ್ಯವಾಗಿ ಅದನ್ನು ಕಟ್ಟೋ ಒಂದು ಎಲ್ಲ ಕೆಲಸಗಳು ನಡೀತಾ ಇದೆ. ಅದು ಇನ್ನೇನು ಇಷ್ಟರಲ್ಲೇ ಲೋಕಾರ್ಪಣೆ ಆಗೋ ಒಂದು ಲಕ್ಷಣಗಳು. ಈ ಶ್ರೀರಾಮ ದರ್ಶನ ನೀವು ಪಡೆದಿದ್ದು ಈಗೇನು ನಾವು ಫೋಟೋಗಳಲ್ಲಿ ನೋಡ್ತೀವ ಅದೇ ರೂಪನ, ಇಲ್ಲ ಬೇರೆ ಇನ್ನೇನಾದರೂ ನಿಮ್ಮ ಕಣ್ಣಿಗೆ ಯಾವ ಥರ ಕಂಡಿದ್ದಾರೆ ಸರ್?
ನಮ್ಮ ಪ್ರಾಣನೇ
ಹ್ಞೂ
ಶಿವ ರಾಮ ಸರ್.
ಹ್ಞೂ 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 ಹ್ಞೂ
ನಮಗೆ ಪ್ರಾಣ ಅಂತ ಇದೆಯಲ್ಲ ಅದೇ ರಾಮ.
ಹ್ಞೂ ಹ್ಞೂ ಹ್ಞೂ
ಗಾಳಿ ವಾಯು ಇರ್ತದಲ್ಲ ಅದೇ ವಾಯುದೇವನೇ ಆಂಜನೇಯ.
ಹ್ಞೂ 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 ಹ್ಞೂ
ಅವರಿಬ್ಬರು ಯಾವಾಗಲೂ ಆಲಂಗನ ಮಾಡ್ಕೊಂಡಿರ್ತೀವಿ.
ಹ್ಞೂ
ಆ ರಾಮ ಬಿಟ್ಟು ಆಂಜನೇಯ ಇರಲ್ಲ, ಆಂಜನೇಯ ಬಿಟ್ಟು ರಾಮ ಇರಲ್ಲ.
ಹ್ಞೂ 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 ಹ್ಞೂ
ಆ ಸ್ವರೂಪ ಕಾಣಬೇಕು ಅಷ್ಟೇ ನಾವು ಧ್ಯಾನ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಕೆಲವರು ಎಲ್ಲನೂ ಕೊಟ್ಟಿರ್ತಾನೆ ದೇವರು, ಧ್ಯಾನ ಶಕ್ತಿ ಕೊಟ್ಟಿರಲ್ಲ.
ಹ್ಞೂ ಹ್ಞೂ
ಅದರಿಂದ ಅವರು ಲೇಟಾಗಿ ಬರ್ತಾರೆ ಅಷ್ಟೆ.
ಓಕೆ. ಹ್ಞೂ ಹ್ಞೂ
ನಾವು ಧ್ಯಾನ ಮಾಡಿದವ್ರು ಜಲ್ದಿ ಹೋಗಿ ತಲುಪ್ತೀವಿ, ಅವರು ಸುತ್ತಾಡಿಕೊಂಡು ಬಂದು ತಲುಪಲೇಬೇಕು.
ಹ್ಞೂ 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 ಆಂಜನೇಯ ಸರ್, ನೀವು ನಾವೇನು ಈಗ ಫೋಟೋಗಳು ನೋಡೋದು ಅದೇ ರೂಪನ ನೀವು ನೋಡಿರೋ ಆಂಜನೇಯ ಯಾವ ಥರ ಬೇಕೋ ಅವರು?
ಅವರು ತುಂಬ ರೂಪಗಳಿವೆ ಸರ್. ಇಷ್ಟು ಚಿಕ್ಕ ಮಗು ಇದೆಯಲ್ಲ, ಮಗುನಿಗಿಂತ ಚಿಕ್ಕ ಆ ರೂಪದಿಂದ ಇಷ್ಟೇ, ಈ ರೂಪದಿಂದ ಸೂಕ್ಷ್ಮ ರೂಪದಿಂದ ಭಯಂಕರ ಹೈಟು ಅಂದರೆ ಇದು ಬೇರೆ ಮೂರು ಲೋಕ ಏನೋ ಆಕಾಶನ ದಾಟ್ತಾರೆ ಸರ್.
ಹಾಂ ಹಾಂ ಓಕೆ. ಹ್ಞೂ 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 ಅಬ್ಬಾ. ಹಾಂ, ಅಂದರೆ ಇಮ್ಯಾಜಿನೇಷನ್.
ಅಷ್ಟು ಹೈಟ್ ಇದ್ದಾರೆ. ವಜ್ರಕಾಯ, ವಜ್ರ ಅಂದರೆ ಶರೀರ.
ಹಾಂ. ಹ್ಞೂ ಹ್ಞೂ
ಅವ್ರು ಬೆಳೆದು ನಿಂತ್ಬಿಟ್ರೆ ಆ ಮೈಯಲ್ಲಿ ಆ ಪಾದದ ಕೆಳಗಡೆ ಒಂದು ಬೆರಳು ಬರುತ್ತಲ್ಲ ಸರ್, ಆ ಬೆರಳು ಅಡೀಲಿ ಅಷ್ಟು ಉದ್ದ ಇರ್ತೀವಿ ನಾವು, ಒಂಚೂರು ಜಸ್ಟ್ ಧೂಳಿಗೆ ಸಮಾನ.
ಹ್ಞೂ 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 ಡಸ್ಟ್ ಥರ, ಧೂಳು.
ಅವ್ರ ಪಾದ ಕೆಳಗಡೆ ಭೂಮಿಗೂ ಪಾದಕ್ಕೂ ಜಾಯಿಂಟ್ ಬರುತ್ತಲ್ಲ, ಅಷ್ಟರಲ್ಲಿ ಇರ್ತೀವಿ ನಾವು.
ಹೌದು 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 ಹೌದು. ಮತ್ತೇನೂ ಇಲ್ಲ, ನಾವು ಕಾಣೋದೇ ಇಲ್ಲ.
ಏನೂ ಇಲ್ಲ ಸರ್. ನಾವು ಅವರು ಯಾಕೆ ಅಂದರೆ ರಾಮ ಅವ್ರ ಜೊತೆಗೆ ಬಂದಿರೋರು ಅವರು.
ಹಾಂ.
ಅವ್ರ ಶಕ್ತಿಯೆಲ್ಲ ರಾಮ ಅವ್ರಿಗೆ ಇಲ್ಲಿ ಬಂದು ಅವರು
ಹ್ಞೂ ಹ್ಞೂ
ಅವ್ರನ್ನ ಒಂದು ಅವ್ರ ಮಾರ್ಗದಲ್ಲಿ ಇದ್ದರು ಹೊರತು ಕೆಲಸ ಎಲ್ಲ ಮಾಡಿರೋದು ಆಂಜನೇಯ ಸ್ವಾಮಿ.
ಹ್ಞೂ. ಬಟ್ ರಾಮ ಬಂದು ಅವರ ಮಾರ್ಗದರ್ಶಕ, ಇವ್ರ ಕೈಯಿಂದ ಕೆಲಸ ಆಗಿದೆ.
ಮಾರ್ಗದರ್ಶನ ನೀಡಿದ್ರು ಅಷ್ಟೇ. ಕೆಲಸ ಎಲ್ಲ ಈಗಲೂ ಅವರಿಂದ ಆಗೋದು.
ಹ್ಞೂ ಹ್ಞೂ
ಈಗ kalki ಭಗವಾನ್ ಬಂದ್ರೂ ಅವ್ರಿಗೊಂದು ಆರ್ಡ್ರ್ ಕೊಟ್ಟೆ ಬರೋದು.
ಹ್ಞೂ. ಆಂಜನೇಯ ಅವ್ರಿಗೆ.
ಆಂಜನೇಯ ಸ್ವಾಮಿಗೆ ಆರ್ಡ್ರ್ ಕೊಟ್ಟೆ, ಅವರೇ ಇದನ್ನೆಲ್ಲ ಉಡ್ಬಡಿಸ್ಕೊಬರೋದು ಸರ್.
ಹ್ಞೂ ಹ್ಞೂ ಹ್ಞೂ
ಅವರಿಲ್ಲದೆ ಯಾವುದೂ ನಡೆಯೋದೇ ಇಲ್ಲ.
ಹ್ಞೂ
ಅವರು ನೆಕ್ಸ್ಟು sathya yuga ಕ್ಕೂ ಇದ್ದು ಹೋಗ್ತಾರೆ
ಹ್ಞೂ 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 ಹ್ಞೂ.
ಅನಿಸುತ್ತೆ.
ಓಕೆ.
ಅಥವಾ ಅಂದರೆ ಅವ್ರು ತೋರಿಸಿಲ್ಲ sathya yuga ದಲ್ಲಿ.
ಹ್ಞೂ
ಅವರು ಅವರೇ ಕೆಲಸ ಎಲ್ಲ ಇದನ್ನೂ ಮಾಡೋದು ಕಲಿಯುಗದ.
ಹ್ಞೂ ಹ್ಞೂ
ಅಂದರೆ veera bramhendra swamy,
ಹ್ಞೂ
kalki ಭಗವಾನ್
ಹ್ಞೂ
ಮಾರ್ಗದರ್ಶನ ಇಲ್ಲದೆ ಅವರು ಒಂದು ಪಾಯಿಂಟು ಏನೂ ಮಾಡಲ್ಲ.
ಹ್ಞೂ ಹ್ಞೂ
ಅವರು ಕೊಡ್ತು ಅಂದರೆ ಆ ಕೆಲಸ ಮುಗ್ದೋಯ್ತು ಅಂತ ಅದೇ ಕ್ಷಣದಲ್ಲಿ.
ಹ್ಞೂ. ಆ ರೀತಿ.
ಆ ರೀತಿ ನನಗೆ ಧರ್ಮದ ಮೇಲೆ ಹೋದ ವರ್ಷ ವರೆಗೂ ನನಗೆ ದೇವರು ಅನ್ನೋದು ಹಿಂಗಿದೆ ಅಂತ ಕನಸಲ್ಲಿ ನೋಡಿದೆ, ಮನ್ ತಂದ ಇದರಲ್ಲಿ ನೋಡಿದೆ.
ಹ್ಞೂ ಹ್ಞೂ ಹ್ಞೂ
ಪ್ರತ್ಯಕ್ಷವಾಗಿ ಯಾವಾಗ ಬಂದರು ಸರ್, ಆವಾಗ ಇದು ಕಟ್ಟುಕತೆ ಅಲ್ಲ, ರಿಯಲಿ ಸತ್ಯ.
ಹ್ಞೂ ಹ್ಞೂ. ಸತ್ಯ.
ಪ್ರಾಣ ಏನಿದೆ ಅದೇ ರಾಮ.
ಹ್ಞೂ
ರಾಮನ್ ಕಾಣಬೇಕು ಅಷ್ಟೇ ನಾವು ಒಳಗಡೆ.
ಹ್ಞೂ ಹ್ಞೂ ಹ್ಞೂ.
ಕಾಣಲಿಲ್ಲ ಅಂದರೆ ಅವ್ರು ಯಾವ ರೂಪದಲ್ಲಿ ನೋಡ್ತಾರೆ ಆ ರೂಪಕ್ಕೆ ಆ ಲೋಕಕ್ಕೆ ತಗೊಂಡಾಗ ಹಾಕ್ತಾರೆ.
ಹಾಂ ಹಾಂ.
ಅಲ್ಲಿಂದ ಬರಬೇಕು ಅಂದರೆ ಟೈಮ್ ಬೇಕು.
Okay okay. ಹ್ಞೂ
ಅವರು ಯಾರೂ ಶಿಕ್ಷೆ ಕೊಡಲ್ಲ ಸರ್, ನಾವು ಮಾಡ್ಕೊಳ್ಳೋದು ಅದನ್ನು.
ಹ್ಞೂ ಹ್ಞೂ
ಯಾವುದೇ ಧರ್ಮದಲ್ಲಿ ನೋಡಲಿ, ಅವ್ರ ದೇವ್ರ ಮುಖಾಂತರನೇ ಒಳ್ಳೇದು ಮಾಡ್ಕೊಂಡು ಹೋಗಲಿ, ಒಳ್ಳೆ ಮಾರ್ಗ ಹಿಡೀಲಿ, ಅವ್ರು ಸೇವ್ ಆಯ್ತಾರೆ.
ಹ್ಞೂ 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 ಹ್ಞೂ
ಯಾರೇ ಆದರೂ ನಮ್ಮ ಧರ್ಮದಲ್ಲೂ ಮಾರ್ಗ ಚೇಂಜ್ ಮಾಡಿದ್ರೆ ಅವರು ಅದು ಅನುಭವಿಸ್ಲೇಬೇಕು.
ಹ್ಞೂ ಹ್ಞೂ.
ಹ್ಞೂ
ಕೆಲವರೀಗ ಧರ್ಮ ಒಂದು ಧರ್ಮದಲ್ಲಿ ಜನಿಸಿರ್ತಾರೆ, ಕೆಲವೊಂದು ವರ್ಷಗಳ ತನಕ ಆ ಧರ್ಮನ ಫಾಲೋ ಮಾಡ್ತಾರೆ.
ಹ್ಞೂ ಹ್ಞೂ.
ಅದಾದಮೇಲೆ ಅವ್ರಿಗೆ ಇಷ್ಟವಾದ ಮತ್ತೊಂದು ಧರ್ಮಕ್ಕೆ ಅವರು ಹೋಗ್ಬಿಡ್ತಾರೆ, ಮತ್ತು ಆ ಧರ್ಮನ ಫಾಲೋ ಮಾಡೋಕ್ಕೆ ಶುರು ಮಾಡ್ತಾರೆ.
ಅದು
ಇದು ಯಾವ ಥರ ಏನಾದರೂ ಹೆಚ್ಚು ಕಮ್ಮಿ ಇದೆಯಾ? ಇದು ಸರಿನಾ?
ಇಲ್ಲ, ಅದು ಅವ್ರವ್ರ ಧರ್ಮನೇ ಫಾಲೋ ಮಾಡೋದು ಒಳ್ಳೆಯದು ಸರ್, ಬೇರೆದಕ್ಕೆ ಹೋಗ್ಬಾರ್ದು.
ಹ್ಞೂ. ಹಾಂ.
ಅದು ಕಣ್ಣಿಗೆ ನಮ್ಗೆ ಮೋಹದಿಂದನೋ ಕ್ರೋಧದಿಂದನೋ ಚೇಂಜ್ ಮಾಡಿಕೊಂಡ್ರೆ ಅದು ತಪ್ಪು.
ಹ್ಞೂ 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 ಹ್ಞೂ
ಧ್ಯಾನದ ಮುಖಾಂತರ ಚೇಂಜ್ ಮಾಡ್ಕೊಳ್ಳಿ, ಒಳ್ಳೆಯ ಮಾರ್ಗ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕ್ರೋಧ, ಮದ, ಮೋಹ ಇವು ಒಳಗಡೆ ಇಟ್ಕೊಂಡು ಆ ಮಾರ್ಗದಲ್ಲಿ ನಾವು ಹೋದರೆ ಅದು ತಪ್ಪು.
ಹ್ಞೂ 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 ಹ್ಞೂ
ಧ್ಯಾನದ ಮಾರ್ಗದಲ್ಲಿ ಯಾವ ಮಾರ್ಗ ಯಾವ್ದನ್ನಾರು ಅನುಸರಿಸಲಿ ಅವರು, ಒಳ್ಳೆಯದಾಗುತ್ತೆ.
ಕೆಲವರು ನಮ್ಮ ಧರ್ಮನ ರಕ್ಷಣೆ ಮಾಡಬೇಕು ಅಂತೇಳಿ ಅವರವರ ಧರ್ಮಗಳನ್ನ ಅವರವರೇ ರಕ್ಷಣೆ ಮಾಡೋದಕ್ಕೋಸ್ಕರ ಬೀದಿಯಲ್ಲಿ ಹೋರಾಟ ಮಾಡೋದು, ಇನ್ನೊಂದು ಅವರ ಆಪೋಸಿಟ್ ಧರ್ಮಗಳ ಜೊತೆ ಜಗಳ ಆಡೋದು, ಇದೆಲ್ಲ ಒಂದು ನಡೀತದೆ. ಇದು ಸರಿ ಇದೆಯಾ?
ಇಲ್ಲ ಸರ್, ಇಲ್ಲ. ಅವ್ರವ್ರ ಧರ್ಮನ ದೇವಸ್ಥಾನ ಅಥವಾ ಚರ್ಚು ಅಥವಾ ಮಸೀದಿ ಇವರಲ್ಲಿ ಕಾಣಬೇಕು ನಾವು. ಹೊರಗಡೆ ಬಂದು ನಾವು ಬಡ್ದಾಡೋದು ತಪ್ಪು. ಯಾಕೆಂದರೆ ಎಲ್ಲ ಆತ್ಮಗಳೇ ಅಲ್ವಾ. ಕೆಲವ್ರಿಗೆ ಆತ್ಮ ಅವ್ರಿಗೆ ಅವಲೋನ ಅಕ್ಕನ ಹಾಕಿರುತ್ತೆ, ನಾನೊಂದು ಆತ್ಮ ಅಂತ. ಕೆಲವ್ರಿಗೆ ಆಗಿರಲ್ಲ. ತಂದೆ ತಾಯಿ ಮಾರ್ಗದರ್ಶನ ನೀಡಿರ್ತಾರಲ್ಲ, ಹುಟ್ಟಿಸಿದವರು ತಂದೆ ಎತ್ತ ತಾಯಿ ಇಬ್ಬರೂ, ನೋಡಪ್ಪ ಈ ಮಾರ್ಗದಲ್ಲಿ ಹೋಗಬೇಡ, ತೊಂದರೆ ಇದೆ, ವಿದ್ಯೆ ಯಾನ್ನಾರು ಕಲಿ, ಜೀವನ ಈ ಥರ ಮಾಡು. ವಿದ್ಯೆಗೆ ಇದಿಲ್ಲ ಸರ್, ಯಾವ್ದಾದ್ರು ಕಲಿಬೋದು, ಮಾಡ್ಬೋದು. ಆದರೆ ಒಳ್ಳೆಯ ಜೀವನ ಅಂತಿದೆಯಲ್ಲ, ಆ ಮಾರ್ಗನ ನಾವು ಅನುಸರಿಸ್ಬೇಕು. ಕಾಮ, ಕ್ರೋಧ, ಮದ ಇವು ಮೂರರಲ್ಲಿ ನಾವು ಹಿಂದೆ ಹೋದರೆ ಅದು ತೊಂದರೆಗೆ ಈಡಾಗ್ತೀವಿ, ಇನ್ನಷ್ಟು ಜನ್ಮ ಪಡಿಬೇಕು.
ಈ ಅರಿಷಡ್ ವರ್ಗಗಳು ಅಂತ ಏನು ನಾವು ಕರಿತೀವಿ, ಇವುಗಳನ್ನ ತೆಗೆದು ದೈವದ್ದು ಇದರಲ್ಲಿ ಜೀವನ
ಅದು ತಾನಾಗೆ ಬರುತ್ತೆ ಸರ್. ಯಾವುದೇ ಧರ್ಮದವರು ಧ್ಯಾನ ಮಾಡ್ಕೊಂಡು ಹೋಗ್ತಾ ಇದ್ರೆ ತಾನಾಗೆ ಕನೆಕ್ಟ್ ಆಗ್ಬಿಡುತ್ತೆ ಮನಸ್ಸಲ್ಲಿ. ಅದು ಹೊರಗಡೆ ತೋರಿಸ್ಪಡಿಸ್ಕೊಳ್ಳೋದು ಯಾತಕ್ಕೆ ಅಂದರೆ ಗುರುಗಳಾದವರು ಹೇಳ್ಬೋದು, ನಾವು ಸಾಮಾನ್ಯವಾದವರು ಹೇಳಂಗಿಲ್ಲ. ಯಾಕೆಂದರೆ ನಮಗೊಂದು ಗೊತ್ತು, ಒಂದು ಗೊತ್ತಿಲ್ಲ. ನನಗೂ ಗೊತ್ತಿಲ್ಲ, ನಾನು ಮಾಮೂಲಿ ಮನುಷ್ಯ. ಆದರೆ ಸ್ವಾಮಿ ಇಷ್ಟಪಟ್ಟು ನನಗೆ ಒಂದು ಇದು ಕೊಟ್ರಲ್ಲ, ಪ್ರೇರಣೆ ಮಾಡಿದ್ರಲ್ಲ, ಅದನ್ನು ನಿಮ್ಮ ಮುಂದೆ ಹೇಳಿದ್ದೀನಿ ಹೊರತು ನನ್ನ ಸ್ವಂತ ವಿಷಯ ಯಾವುದೂ ಇಲ್ಲ ಇದರಲ್ಲಿ.
ಸೂಪರ್ ಸರ್. ಸರ್, ಈಗ ತುಂಬ ವಿಚಾರ ನಿಮ್ಮಿಂದ ನಮ್ಮ ವೀಕ್ಷಕರಿಗೆ ತಲುಪಿದೆ. ಕೊನೆಯದಾಗಿ ಈಗ ನಮ್ಮ ವೀಕ್ಷಕರಿಗಂತಲ್ಲ, ಇಡೀ ಒಂದು ಲೋಕಕ್ಕೆ, ನಮ್ಮ ವಿಡಿಯೋ ನೋಡೋರಿಗೆ ನಿಮ್ಮ ಕಡೆಯಿಂದ ಏನಾದರೂ ಒಂದು ಸಣ್ಣದು ಒಂದು ಚಿಕ್ಕ ಒಂದು ಮೆಸೇಜ್ ಏನಾದರೂ ಒಂದು ಹೇಳೋದಿದ್ದರೆ ಅದು ಹೇಳಿ ಫೈನಲ್ ಕ್ಲೋಸ್ ಮಾಡೋಣ ಸರ್.
ಅದೇ ಸರ್, ಒಳ್ಳೆ ಮಾರ್ಗದಲ್ಲಿ ಹೋಗ್ಬೇಕು, ಯಾರಿಗೂ ತೊಂದರೆ ಕೊಡಬಾರ್ದು. ನಾವು ನಮಗೋಸ್ಕರ ಏನು ದೇವ್ರು ಕೊಟ್ಟಿದ್ದಾನೆ, ಮಕ್ಕಳು ಮರಿ ಎಲ್ಲರೂ ಅವರೇ ಕ್ರಿಯೇಟ್ ಮಾಡಿಕೊಟ್ಟಿರೋದು. ಅವ್ರು ಬೆಳೆಸೋಕ್ಕೆ ಇದು ಮಾಡೋದಕ್ಕೆ ಒಳ್ಳೆ ಮಾರ್ಗ ಹಿಡಿಸ್ಬೇಕು, ನಾವು ಒಳ್ಳೆ ಮಾರ್ಗದಲ್ಲಿ ಹೋಗ್ಬೇಕು. ಆದಷ್ಟು ನಾವು ಪರಿವರ್ತನೆ ಆಗಬೇಕು. ನಮ್ಮದೇನಾದರೂ ಸಣ್ಣ ಪುಟ್ಟ ತಪ್ಪುಗಳು ಅಂತ ಗೊತ್ತಿಲ್ಲದೆ ಮಾಡ್ತೀವಿ, ಗೊತ್ತಾದಾಗ ಅದನ್ನು ತಿದ್ಕೋಬೇಕು. ಗೊತ್ತಿಲ್ಲದೆ ಮಾಡಿದ್ರೆ ಅದಕ್ಕೆ ಕ್ಷಮೆ ಇದೆ, ದೇವ್ರ ಹತ್ರನೂ ಇದೆ. ತಂದೆ ತಾಯಿ ಹೆಂಗೆ ಕ್ಷಮಿಸ್ತಾರೆ ಅದೇ ಥರ ಕ್ಷಮಿಸ್ತಾರೆ, ಸ್ನೇಹಿತ ಹೆಂಗೆ ಕ್ಷಮಿಸ್ತಾನೆ ಅದೇ ಥರ ಕ್ಷಮಿಸ್ತಾರೆ.
ಅಥವಾ ಒಬ್ಬರು ಹಿರಿಯವರು ಬಿಡೋ ಏನೋ ತಪ್ಪು ಮಾಡಿಬಿಟ್ಟಿದ್ದಾನೆ, ಇನ್ನು ಮುಂದೆ ಒಳ್ಳೇದು ಮಾಡ್ಕೋತಾನೆ, ಈ ಥರ ಮಾಡಬೇಡ ಅಂದಾಗ ನಾವು ತಿದ್ಕೋ ಹೋದರೆ ತುಂಬ ಒಳ್ಳೆಯದು ಸರ್.
ಹ್ಞೂ ಹ್ಞೂ
ಅಷ್ಟೇ ಮನಸ್ಸು ಮಾಡೋಕ್ಕಾಗೋದು.
ಹ್ಞೂ
ಜೀವನಕ್ಕೆ ಏನಾದ್ರು ಮಾಡ್ಬೋದು ಅವರವರು ಇದು ಅದು. ಆದರೆ ಅದಕ್ಕೆ ಪರಿಹಾರ ಧ್ಯಾನನೇ, ಭಕ್ತಿ ಧ್ಯಾನ.
ಹ್ಞೂ ಹ್ಞೂ
ಯಾವುದೇ ಧರ್ಮ ಆಗಲಿ, ಎಲ್ಲ ಧರ್ಮದಲ್ಲೂ ಶಿವ ಒಬ್ಬನೇ.
ಹ್ಞೂ
ಅವ್ರನ್ನ ಕಾಣ್ತಾ ಹೋದರೆ ನಾವು ಜಲ್ದಿ ಅವ್ರ ಮಾರ್ಗಕ್ಕೆ ಹೋಗಿ ತಲುಪ್ತೀವಿ.
ಹ್ಞೂ
ಇಲ್ಲ ಅಂದರೆ ಇನ್ನೊಂದು ಅಷ್ಟು ಜನ್ಮ ಪಡ್ಕೋಬೇಕಾಯ್ತದೆ. ಈಗ ಎಷ್ಟೋ ಜನ್ಮ ಕಳ್ಕೊಬಂದಿದ್ದೀವಿ, ಮುಂದೆ ಹೋಗೋಣ, ಹಿಂದೆ ಹೋಗೋದು ಬಾರ್ದು.
ಓಕೆ ಓಕೆ. ಹ್ಞೂ ಹ್ಞೂ
ನಮಸ್ತೆ, ತಪ್ಪಿದರೆ ಕ್ಷಮಿಸಿ.
ತುಂಬ ಒಳ್ಳೆಯ ವಿಚಾರ ಹೇಳಿದ್ರಿ ಸರ್.
ಹ್ಞೂ
ತಮಗೂ ತಮ್ಮ ಎಲ್ಲ ಆಲೋಚನೆ, ತಮ್ಮ ಎಲ್ಲ ಒಂದು ಜ್ಞಾನಕ್ಕೆ, ಮತ್ತು ನಿಮಗೆ ಯಾರೆಲ್ಲ ದೈವಗಳು ಒಂದು ಪ್ರೇರೇಪಣೆ ಕೊಟ್ಟು ಕನೆಕ್ಟ್ ಆಗಿದ್ದಾರೆ, ಸೊ ಅವ್ರ ಮುಖಾಂತರ ನಿಮಗೆ ಎಷ್ಟೆಲ್ಲ ವಿಚಾರ ತಿಳಿದಿದೆ ಅದನ್ನು ನಿಮ್ಮ ಮುಖಾಂತರ, ನಮ್ಮ ಒಂದು ಮಾಧ್ಯಮದ ಮುಖಾಂತರ ಜನಕ್ಕೆ ತಲುಪಿಸೋ ಪ್ರಯತ್ನ ಇದೊಂದು ಕಾರ್ಯ ನಡೆದೈತೆ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲ ಒಂದು ದೈವ ಆತ್ಮಗಳಿಗೆ ಈ ಒಂದು ಕೃತಜ್ಞತೆ, ನಿಮಗೆ ಮೆಸೇಜ್ ಕೊಟ್ಟಿರೋ ಎಲ್ಲ ದೈವಗಳಿಗೆ ನಮ್ಮ Swadesh media ಯಿಂದ ಒಂದು ಕೃತಜ್ಞತೆ, ಒಂದು ಧನ್ಯವಾದಗಳು ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದೊಂದು ಒಳ್ಳೆಯ ಒಂದು ವಿಚಾರಗಳನ್ನ ತಿಳಿಸಿದ್ದೀರಾ.
ಹ್ಞೂ
ತಮಗೂ ತಮ್ಮ ಎಲ್ಲ ಕುಟುಂಬಕ್ಕೂ ಒಂದು ಹೃದಯಪೂರ್ವಕ ಧನ್ಯವಾದಗಳು ಸರ್.
ಹ್ಞೂ ಹ್ಞೂ ತಮಗೂ ಧನ್ಯವಾದಗಳು ಸರ್, ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.
ಓಕೆ, ನಮಸ್ಕಾರ ಸರ್.
ಏನಾದರೂ ತಪ್ಪು ಅಂದ್ಕೊಂಡು ಬಂದರೆ ಕ್ಷಮಿಸಿಬಿಡಿ ದಯವಿಟ್ಟು.
ಓಕೆ, ನಮಸ್ಕಾರ.
ನಮಸ್ತೆ ಸರ್.